ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಇಲ್ಲಿ ಪರ್ಯಂತರವಾಗಿ ಉಪದೇಶಾಮೃತ ನೀಡಿದ ಪರಮ ಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಗಳವರ ಚರಣಗಳಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ಪೂಜ್ಯರಾದ ಶಾಂತಾನಂದ ಸ್ವಾಮಿಗಳವರು ಕೂಡ ಅನೇಕ ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣ. ಇಲ್ಲಿಯವರೆಗೆ ಪೂಜ್ಯರು ಕೇನೋಪನಿಷತ್ತಿನ ಒಂದು ಮಂತ್ರವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ನೀಡಿ, ಇಹ ಚೇದವೇದೀದತ ಸತ್ಯಮಸ್ತಿ ನ ಚೇದಿ ಅವೇದೀನ್ ಮಹತಿ ವಿನಷ್ಟಿ ಭೂತೇಷು ಭೂತೇಷು ವಿಚಿತ್ಯ ಧೀರಾ ಪ್ರೇತ್ಯಾಸ್ಮ ಲೋಕಾ ಅಮೃತಾ ಭವಂತಿ. ಈ ಮಂತ್ರದಲ್ಲಿ ಬಹಳ ಸುಂದರವಾದ ವಿಚಾರವನ್ನ ನಮ್ಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇಹ ಅವೇದಿ ಚೇತ್ ಸತ್ಯಮಸ್ತಿ. ಇಹ ಅಂತಂದ್ರೆ ಈ ಮನುಷ್ಯ ಜನ್ಮದಲ್ಲಿ ಅವೇದಿ ಚೇತ್, ನಮ್ಮ ಪ್ರತ್ಯಗಾತ್ಮ ಸ್ವರೂಪ ಪರಬ್ರಹ್ಮ ಸ್ವರೂಪವನ್ನ ಅರ್ಥದ್ದಾದರೆ ಅತ ಸತ್ಯಮಸ್ತಿ ಅಂದ್ರೆ ಇದು ಸತ್ಯವಾಗಿರ್ತಕ್ಕಂಥದ್ದು. ಅಂದ್ರೆ ಇದರಿಂದ ಮನುಷ್ಯ ಜನ್ಮದ ಸಾರ್ಥಕತೆ ಎನ್ನುವಂತಹದ್ದು ಆಗುತ್ತದೆ. ಈ ಮನುಷ್ಯ ಜನ್ಮವನ್ನ ಭಗವಂತ ಯಾಕೆ ಕೊಟ್ಟಿದ್ದಾನೆ ಅಂತಂದ್ರೆ, ನಾವು ಭಗವಂತನ ಸ್ವರೂಪವನ್ನ ತಿಳ್ಕೊಂಡು ಇಲ್ಲಿ ಮುಕ್ತರಾಗ್ಲಿಕ್ಕೆ ಈ ಜನ್ಮವನ್ನ ಪಡ್ಕೊಂಡು ಬಂದ್ವಿ. ನಾವು ಭಗವಂತನನ್ನ ಅರಿಯುವುದು ಬಿಟ್ಟು ಬರೇ ಪ್ರಾಪಂಚಿಕವಾಗಿರ್ತಕ್ಕಂಥ ಭೋಗಗಳನ್ನ ಪಡೆಯುವುದರಲ್ಲಿ, ಅವುಗಳನ್ನ ಅನುಭವಿಸುವುದರಲ್ಲಿ ನಮ್ಮ ಜೀವನ ವ್ಯರ್ಥವಾಗಿ ಹೋಯಿತು ಅಂತಂದ್ರೆ ಇದು ಬಹಳ ಹಾನಿಯಾಗ್ತದ ಅನ್ನುವಂಥ ವಿಚಾರವನ್ನ ಈ ಮಂತ್ರದಲ್ಲಿ ಉಪದೇಶ.
ಅವಿಜ್ಞಾತೆ ಜನ್ಮ ನಷ್ಟ, ವಿಜ್ಞಾತೆ ಜನ್ಮ ಸಾರ್ಥಕ, ಜ್ಞಾತು ಆತ್ಮಾನ ದೂರೇ ಸ್ಯಾತ್ ಇತಿ ವೇದಾಂತ ಡಿಂಡಿಮ. ಶ್ರೀಮದ್ ಶಂಕರ ಭಗವತ್ಪಾದಾಚಾರ್ಯರು ಒಂದು ಶ್ಲೋಕದಲ್ಲಿ ಹೇಳಿದರು, ಅವಿಜ್ಞಾತೆ ಜನ್ಮ ನಷ್ಟ. ನೋಡ್ರಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅತಿ ದುರ್ಲಭವಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮವನ್ನು ಪಡ್ಕೊಂಡು ಬಂದು ನಾವು ಸದ್ಗುರುಗಳಿಗೆ ಶರಣಾಗತರಾಗಿ ಅವರ ಸೇವಾ ಮಾಡಿ ಅವರನ್ನು ಒಲಿಸಿಕೊಂಡು ಪರಬ್ರಹ್ಮ ಅಥವಾ ನಮ್ಮ ಪ್ರತ್ಯೇಗಾತ್ಮ ಸ್ವರೂಪದ ನಿಜ ಜ್ಞಾನವನ್ನು ನಾವು ಮಾಡಿಕೊಳ್ಳಿಲ್ಲ ಅಂತಂದ್ರೆ ನಮ್ಮ ಜನ್ಮ ನಷ್ಟವಾಗ್ತದೆ. ಅದಕ್ಕೆ ಅವಿಜ್ಞಾತೆ ಜನ್ಮ ನಷ್ಟ ಅಂತ ಹೇಳಿ. ಅಂದ್ರೆ ನಾವು ಈ ಜನ್ಮ ಪಡ್ಕೊಂಡು ಬಂದಾಗ ನಾವು ಏನ್ ಮಾಡ್ಕೋಬೇಕಾಗ್ಯದ ಅಂತಂದ್ರೆ, ಭಗವಂತ ಅಂದ್ರೆ ಯಾರು, ನಾನಂದ್ರೆ ನಾನು ನಾನು ಅಂತ ಇದ್ದೀನಿ, ನನ್ನ ನಿಜ ಸ್ವರೂಪ ಅನ್ನುವಂತದ್ದು ಯಾವ? ಕಸ್ತ್ವಂ ಕೋಹಂ ಕುತ ಆಯಾತ ಕಾಮೇ ಜನನಿ ಕೋಮೇ ತಾತ ಇತಿ ಪರಿಭಾವಯ ಸರ್ವಮಸಾರಂ ವಿಶ್ವಂ ತ್ಯಕ್ತ ಸ್ವಪ್ನ ವಿಚಾರ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಕಹ ತ್ವಂ ನೀನ್ ಯಾರು, ಕೋಹಂ ನಾನು ಯಾರು, ಕುತ ಆಯಾತ ನಾವು ಎಲ್ಲಿಂದ ಬಂದಿದ್ದೀವಿ? ನೀವು ಕೇಳಿದ್ರೆ ನಾವು ಊರಿ ಮನೆಯಿಂದ ಬಂದೇವಿ ಅಂತ ಹೇಳಿದ್ರಿ. ಮನೆಗೆ ಬರ್ಬೇಕಾದ್ರೆ ಎಲ್ಲಿದ್ರಿ ನೀವು? ತಾಯಿ ಗರ್ಭದಿಂದ ಬಂದೇವಿ. ತಾಯಿ ಗರ್ಭದಿಂದ ಬರೋಕ ನೀವು ಮೊದಲು ಎಲ್ಲಿದ್ರಿ? ಅಂದ್ರೆ ಅದಕ್ಕೆ ನೀವು ಎಲ್ಲಿಂದ ಬಂದ್ರಿ ಅನ್ನೋದನ್ನ ನೀವು ವಿಚಾರ ಮಾಡಿರೇನು? ಅದಕ್ಕಲ್ಲಿ ಆಚಾರ್ಯ ಕೇಳ್ತಾ ಇದ್ರಿ, ಇದನ್ನ ನೀವು ವಿಚಾರ ಮಾಡಿ ಅಂತಾರ. ಕಸ್ತ್ವಂ ಕೋಹಂ ಕುತ ಆಯಾತ ಕಾಮೇ ಜನನಿ ಕೋಮೇ ತಾತ. ನನ್ನ ನಿಜವಾದ ತಂದೆ ತಾಯಿಗಳು ಯಾರು, ಮುಂದೆ ನನ್ನ ಗಮ್ಯಸ್ಥಾನ ಯಾರು, ಇದನ್ನ ಸ್ವಲ್ಪ ನೀವು ವಿಚಾರ ಮಾಡ್ರಿ ಅಂತ ಹೇಳಿದ್ರು. ಯಾಕಂದ್ರೆ ನಮ್ಮ ಸ್ವರೂಪವನ್ನು ನಾವು ಅರಿಲಿಲ್ಲ ಅಂತಂದ್ರೆ ಇದರಿಂದ ಬಹಳ ನಷ್ಟ ಆಗ್ತದೆ. ನಮ್ಮ ಸ್ವರೂಪವನ್ನು ನಾವು ಗುರುಗಳಿಂದ ಅರ್ಥಕೊಂಡೀವಿ ಅಂತಂದ್ರೆ, ಅಂದ್ರೆ ಅಹಂ ಬ್ರಹ್ಮಾಸ್ಮಿ ಅನ್ನುವಂತ ಜ್ಞಾನ ಮಾಡ್ಕೊಳ್ತೀವಿ. ನಾನು ಪರಬ್ರಹ್ಮ ಸ್ವರೂಪನೇ ಇದ್ದೇನೆ ಅನ್ನುವಂತ ಈ ಅನುಭವವನ್ನ ಗುರು ಮತ್ತು ಶಾಸ್ತ್ರಗಳಿಂದ ನಾವು ಮಾಡಿಕೊಂಡಿದ್ದಾದರೆ ನಮ್ಮ ಜನ್ಮ ಸಾರ್ಥಕತೆ ಆದಂಗೆ, ನಾವು ಹುಟ್ಟಿ ಬಂದಿದ್ದಕ್ಕೂ ಸಫಲತೆ ಆದಂಗೆ. ಜ್ಞಾತು ಆತ್ಮಾನ ದೂರೇಶ. ಇಲ್ಲಿ ಆತ್ಮ ಪರಮಾತ್ಮ ಅಂತೇವ ನಾವು ಎಲ್ಲೋ ಅದಾನಂತ ತಿಳ್ಕೊಳ್ಬೇಡ, ಅವನು ಅಪರೋಕ್ಷಣೆ ಅದಾನ. ಕೈಯಾಗ ನೆಲ್ಲಿಕಾಯಿ ಹಿಡ್ಕೊಂಡ್ರ ಅದನ್ನ ನೋಡಾಕ್ ನಾವ್ ಏನಾದ್ರ ಏನಾರ ಬ್ಯಾರೆ ಕನ್ನಡಿ ತೊಗೊಂಬರಿ ನಮ್ ಕಾಣಲ್ಲಂತೇವನ್ರಿ.
ಅಂಗೈಯಲ್ಲಿರುವಂತ ನೆಲ್ಲಿಕಾಯಿ ನಮ್ಗೆ ಎಷ್ಟು ಅಪರೋಕ್ಷ ಅದಲ್ಲ, ಹಂಗ ಇಲ್ಲಿ ಅರಿಯುವಂತ ಆತ್ಮನೇ ನಾವಾಗಿದ್ದೀವಿ. ನಾವೆಲ್ಲರೂ ಅರುಸ್ವರೂಪರೇ ಆಗಿದ್ದೀವಿ. ಅಂಥ ಅರುವಿನ ಸ್ವರೂಪರು ಸ್ವಯಂ ಪ್ರಕಾಶರಾಗಿರ್ತಕ್ಕಂಥ ನಮ್ಮ ಸ್ವರೂಪವನ್ನ ನಮಗ ಅಪರೋಕ್ಷ ಮಾಡಿಕೊಡೋರು ಯಾರು ಅಂದ್ರೆ ಸದ್ಗುರುಗಳು. ಗುರು ಮತ್ತು ಶಾಸ್ತ್ರ ಮತ್ತು ಸ್ವಾನುಭವದಿಂದ ನಾವು ಅರಿತಿದ್ದಾದರೆ ನಮ್ಮ ಜನ್ಮ ಸಾರ್ಥಕತೆ ಆಗ್ತದೆ ಅಂಥೇಳಿ ಆಚಾರ್ಯ ನಮಗೆ ಉಪದೇಶ ಮಾಡ್ಕೊಂಡು ಬಂದ್ರು. ಮಹತಾ ಪುಣ್ಯ ಪಣ್ಣೇನ ಕ್ರಿಯತೆ ಕಾಯಿನಸ್ತ್ವಯ ಪಾರಂ ದುಃಖೋ ದದೇಗಂತುಂ ತರಯಾವರ್ಣಾವ ವಿದ್ಯತೆ ಅಂಥೇಳಿ ಒಬ್ಬ ನೀತಿಕಾರ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಈ ಶರೀರ ನಮಗ್ ಸುಮ್ಮನ ಬಂದಿಲ್ರಿ. ಈ ಶರೀರ ಹಂಗ ಸುಮ್ಮನ ಬಂದಲ್ರಿ ಇದನ್ನ. ಮಹತಾ ಪುಣ್ಯ ಪಣ್ಣೇನ ಅಂತ ಹೇಳ್ತಾರೆ. ಪುಣ್ಯ ಅನ್ನುವಂತ ಹಣವನ್ನ ಕೊಟ್ಟು ಇದನ್ನ ಖರೀದಿ ಮಾಡ್ಕೊಂಡು ಬಂದೇವೆ ಅಂತ. ಈ ಮನುಷ್ಯ ಶರೀರವನ್ನ ಪುಣ್ಯ ಅನ್ನುವಂತ ಹಣವನ್ನ ಕೊಟ್ಟು ಇದನ್ನ ಖರೀದಿ ಮಾಡ್ಕೊಂಡು ಬಂದೇವಿ. ಇದು ಒಂದು ದೋಣಿ, ತೆಪ್ಪ. ನೀವು ತೆಪ್ಪ ಅಂತೀರಿ, ನದಿ ದಾಟಾಕ್ ಇರ್ತಾವ, ತೆಪ್ಪ ಅಂತಾರ, ದೋಣಿ ಅಂತಾರ, ನೌಕೆ ಅಂತಾರ. ಇದನ್ನ ಭಗವಂತ ನಮಗ್ ಕೊಟ್ಟಾನ. ಪುಣ್ಯ ಅನ್ನುವಂತ ಹಣ ಕೊಟ್ಟು ಇದನ್ನ ತಗೊಂಡು ಬಂದೇವಿ. ಮತ್ತ ತೆಪ್ಪ ಎದಕ್ಕಿರ್ತದ್ರಿ? ನದಿ ದಾಟಾಕಿರ್ತದ. ನಾವು ನದಿ ದಾಟಬೇಕಲ್ಲ. ಆ ನದಿ ಯಾವುದು ಅಂದ್ರೆ ಈ ಸಂಸಾರ ಅನ್ನುವಂತ ನದಿ. ಹುಟ್ಟು ಸಾವು ರೂಪವಾಗಿರ್ತಕ್ಕಂತ ಈ ಭವನದಿಯನ್ನ ನಾವು ದಾಟಬೇಕಾಗಿತ್ತು ಅಂತಂದ್ರೆ ಈ ಮನುಷ್ಯ ಶರೀರ ಅನ್ನುವಂತಹದ್ದು ಇದು ನಮಗ ದೋಣಿ, ನೌಕಾ, ತೆಪ್ಪದ ರೂಪದೊಳಗ ಅದ. ಈಗ ದೋಣಿ ಒಡೆದು ಹೋಯ್ತು ಅಂತ ತಿಳ್ಕೊಡ್ರಿ, ತೆಪ್ಪ ಅದೇನು ಅಕಸ್ಮಾತ್ ಅದು ಹಳೇದಾಗಿ ಒಡೆದು ಹೋಯ್ತು ಅಂತಂದ್ರೆ ನಾವು ನದಿ ದಾಟಕ್ ಆಗಂಗಿಲ್ಲ. ಯಾಕಂದ್ರೆ ಅದು ಒಡೆದು ಹೋಗಿ ಅದ್ರೊಳಗ ನೀರ್ ಹೋಗಾಕತ್ತು ಅಂತ ನಾವು ನದಿ ದಾಟಕ್ ಆಗ್ತದಂತ. ಹಂಗ ನಮ್ಮ ಶರೀರ ಅನ್ನುವಂತ ಮುಪ್ಪು ಬಂದು ಕಣ್ಣು ಕಾಣ್ಲಾರ್ದಂಗಾಗಿ, ಕಿವಿ ಕೇಳಲಾರ್ದಂಗಾಗಿ, ಎಲ್ಲಾ ಮುಪ್ಪಿನ ಕಾಲದಾಗ ಅಯ್ಯೋ ನಾನು ಗುರುಗಳತ್ಯಾಕ ಹೋಗ್ಲಿಲ್ಲ, ಶಾಸ್ತ್ರ ಕೇಳಿಲ್ಲ, ಅಯ್ಯೋ ವ್ಯರ್ಥವಾಗಿ ಗಳಿಸ್ಬಿಟ್ಟೆ, ಇನ್ ಮ್ಯಾಲಾದ್ರೆ ಕೇಳೋನು ಅಂತೇಳಿ ಅವಾಗ ನಾವು ಈ ಭವನದಿ ದಾಟಾಕ್ ಪಾದೇವಿ ಅಂತಂದ್ರೆ ನಾವೇನ್ ದಾಟಿ ಪಾರಾಗಕ್ ಆಗಂಗಿಲ್ಲ ಅಂತ. ಅದಕ್ಕಂದ್ರ ಅವರು ಪಾರಂ ದುಕ್ತೋ ದದೇಗಂತುಂ ತರಯಾವರಣಾವ ವಿದ್ಯತೆ. ಈ ಶರೀರ ಅನ್ನುವಂತ ಈ ದೋಣಿ ತೆಪ್ಪ ಅನ್ನುವಂತದ್ದು ಇದು ಗಟ್ಟಿಯಾಗಿರುವಾಗಲೇ ಈ ಸಂಸಾರ ನದಿ ಅನ್ನುವಂಥದ್ದನ್ನ ದಾಟಿ ಬಿಡ್ರಪ್ಪ ಅಂತ ಹೇಳಿದ್ರು. ಅಂದ್ರೆ ನಾವು ನಮ್ಮ ಕೈಕಾಲು ಗಟ್ಟಿರುವಾಗ, ಕಣ್ಣು ಕಾಣಬೇಕಾದ್ರೆ, ನಮ್ಮ ಶರೀರದೊಳಗೆ ಶಕ್ತಿ ಇರುವಾಗಲೇ ಗುರು ಸನ್ನಿಧಾನಕ್ಕೆ ಹೋಗಿ ಗುರುಗಳಿಂದ ಆತ್ಮಜ್ಞಾನ ಮಾಡ್ಕೊಂಡೀವಿ ಅಂತಂದ್ರೆ ನಾವು ಮುಕ್ತರಾಗಿ ಹೋಗ್ಬಿಡ್ತಾ ಇದ್ದೀವಿ ಅಂತೇಳಿ ಅದಕ್ಕೆ ಮಹಾತ್ಮ ನಮಗೆ ಹೇಳ್ಕೊಂಡು ಬಂದ್ರು. ಯಂ ಪ್ರಾಪ್ಯ ಮಾನುಷಂ ಜನ್ಮ ಮೋಕ್ಷದ್ವಾರ ಮಪಾವೃತಂ.
ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಮುಕ್ತಿಗೆ ದ್ವಾರ ಯಾವುದು ಅಂತಂದ್ರೆ ಈ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮದಲ್ಲೇ ನಾವು ಮುಕ್ತಿಯನ್ನ ಪಡಿಬೇಕಾಗಿದೆ. ಅದಕ್ಕ ಗೃಹೇಶು ಖಗವತ್ ಸಕ್ತಃ. ಹೇಗೆ ಒಂದು ಮನೆ ಆಗ್ಲಿ ಅಥವಾ ಇದರಲ್ಲಿ ಒಂದು ಪಕ್ಷಿ ಅನ್ನುವಂತಹದ್ದು ಅದರಲ್ಲಿ ಯಾವ ರೀತಿಯಾಗಿ ಅದು ಅದರ ಮೇಲೆ ಆಕ್ಷ ಆಸಕ್ತಿ ಹೊಂದಿರ್ತದಲ್ಲ, ಹಾಗೆ ನಾವು ಕೂಡ ಗುರು ಶಾಸ್ತ್ರಗಳಲ್ಲಿ ಆಸಕ್ತಿ ಎನ್ನುವಂತಹದ್ದನ್ನು ಹೊಂದಿ ನಾವು ಈ ಭವದಿಂದ ನಾವು ಮುಕ್ತರಾಗಬೇಕು ಅನ್ನುವಂಥ ಮಾತನ್ನ ಅಲ್ಲಿ ನೀತಿಕಾರ ಹೇಳಿಕೊಂಡು ಬರ್ತಾ ಇದ್ದಾರೆ. ಅಂದ್ರೆ ಈ ಮನುಷ್ಯ ಜನ್ಮವೇ ಇಲ್ಲಿ ಮುಕ್ತಿಗೆ ದ್ವಾರ ಅಂತ. ಮುಕ್ತಿಯನ್ನು ಹೊಂದಬೇಕಾದ್ರೆ ಈ ಮನುಷ್ಯ ಜನ್ಮದಲ್ಲಿಯೇ ನಾವು ಮಾಡ್ಕೋಬೇಕೇ ಹೊರತು ಈ ಜನ್ಮ ಹೋದ ಬಳಿಕ ನಾವು ಮತ್ತೆ ಮಾಡ್ಕೊಳ್ತೀವಿ ಅಂತಂದ್ರೆ ಇದು ಆಗುವುದಿಲ್ಲ. ಅದಕ್ಕೆ ಇಂಥ ದುರ್ಲಭವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಬಂದಾಗ ಅದಕ್ಕಂದ್ರು ಇಹಚೇದ ಅವೇದಿ ಅತ ಸತ್ಯಮಸ್ತಿ. ಇಹಂದ್ರೆ ಈ ಮನುಷ್ಯ ಜನ್ಮದಲ್ಲಿಯೇ ನೀನು ಗುರುಗಳಿಂದ ಶಾಸ್ತ್ರಗಳಿಂದ ನಿನ್ನನ್ನ ನೀನು ಅರ್ಥದ್ದಾದರೆ ಅತ ಸತ್ಯಮಸ್ತಿ. ನ ಅವೇದಿಚ್ಛೇತ್. ಒಂದ್ ವೇಳೆ ಅರಿಲಿಲ್ಲ ಅಂದ್ರೆ ಏನಾಗ್ತದ್ರಿ? ಗುರುಗಳಿಂದ ನಾವು ತತ್ವಜ್ಞಾನ ಮಾಡ್ಕೊಳ್ಳಿಲ್ಲ, ಆತ್ಮ ಸಾಕ್ಷಾತ್ಕಾರ ನಮಗ ಆಗ್ಲಿಲ್ಲ ಅಂತಂದ್ರೆ ಮಹತೀ ವಿನಷ್ಟಿ ಅಂತ ಹೇಳಿದ್ರು. ಬಹಳ ಹಾನಿಯಾಗ್ತದ ಅಂತ ಹೇಳ್ತಾರೆ. ಈಗ ನಾವು ವ್ಯಾಪಾರದಲ್ಲಿ ನಮಗ ಹಾನಿಯಾಗಬಹುದು. ಒಂದು ವರ್ಷ ಹಾನಿ ಆದ್ರೆ ಮತ್ತೊಂದ್ಸಲ ನಮ್ಗೆ ದೇವ್ರು ಕೊಡ್ತಾನ, ಮತ್ತೆ ಅಲ್ಲಿ ಲಾಭ ಗಳಿಸ್ಕೋಬಹುದು. ಆದ್ರೆ ಈ ಮನುಷ್ಯ ಜನ್ಮ ಒಮ್ಮೆ ಕಳ್ಕೊಂಡೇವಿ ಅಂತಂದ್ರೆ ಮತ್ತೆ ಪುನಃ ನಾವು ಮನುಷ್ಯರಾಗಿ ಹುಟ್ಟಿ ಬಂದು ಮತ್ತೆ ಗುರುಗಳನ್ನ ಹೊಂದಿ ಮತ್ತೆ ನಾವು ಆತ್ಮ ಸಾಧನೆ ಮಾಡ್ಕೊಳ್ತೀವಿ ಅಂತಂದ್ರೆ ಇದು ಸಾಧ್ಯ ಇಲ್ಲ ಅಂತ. ಈಗೇನು ಬಂದದ ಈ ಜನ್ಮದಲ್ಲಿನೇ ಮಾಡ್ಕೊಂಡಿದ್ದಾದ್ರೆ ನಮ್ಮ ಜನ್ಮ ಸಾರ್ಥಕತೆಯಾಗ್ತದೆ. ಯಾಕಂದ್ರೆ ಮತ್ತೆ ಮನುಷ್ಯನ್ ಬರ್ತದ ಅಂತ ಗ್ಯಾರಂಟಿ ಇಲ್ಲ. ಪುನರ್ವಿತ್ತಂ ಪುನರ್ಮಿತ್ರಂ ಪುನರ್ಭಾರ್ಯ ಪುನರ್ಮಹಿ ಏತತ್ ಸರ್ವಂ ಪುನರ್ಲಭ್ಯಂ ನ ದೇಹಂ ಪುನಃ ಪುನಃ ಅಂತ ಹೇಳಿದ್ರು. ಇವತ್ತು ಹಣ ಕಳ್ಕೊಂಡ್ರೆ ಮತ್ತೆ ಗಳಿಸ್ಬಹುದು, ಇವತ್ತು ಮಡದಿ ತೀರ್ಕೊಂಡ್ರೆ ಇನ್ನೊಂದು ಲಗ್ನ ಮಾಡ್ಕೋಬಹುದು, ಒಬ್ಬ ಸ್ನೇಹಿತನನ್ನ ಕಳ್ಕೊಂಡ್ರೆ ಇನ್ನೊಬ್ಬ ಅಂತ ಸ್ನೇಹಿತ ಸಿಗಬಹುದು. ಇವತ್ತು ಭೂಮಿ ಕಳ್ಕೊಂಡೇವಿ ಅಂದ್ರೆ ಮತ್ತೆ ಅಂತ ಭೂಮಿಯನ್ನ ನಾವು ಖರೀದಿ ಮಾಡ್ಕೋಬಹುದು. ಆದ್ರೆ ಒಮ್ಮೆ ಈ ಮನುಷ್ಯ ಶರೀರ ಹೋಯಿತು ಅಂತಂದ್ರೆ ಮತ್ತೆ ಪುನಃ ಮತ್ತೆ ನಾವು ಮನುಷ್ಯರಾಗಿ ಹುಟ್ಟಿ ಬರ್ತೀವಿ ಅಂತಂದ್ರೆ ಇದು ಮಾತ್ರ ಇದು ಪುನಃ ಪುನಃ ಬರುವಂತದ್ದಲ್ಲ ಅಂತ ಹೇಳಿ ನಮಗೆ ಮಹಾತ್ಮರು ಉಪದೇಶ ಮಾಡ್ಕೊಂಡು ಹೇಳ್ತಾ ಇದ್ದಾರೆ. ಅದಕ್ಕ ಲಬ್ಧ್ವಾ ಸುದುರ್ಲಭತರಂ ನರಜನ್ಮ ಜಂತು ತತ್ರಾಪಿ ಪೌರುಷಮತಃ ಸದಸದ್ವಿವೇಕಂ ಸಂಪ್ರಾಪ್ಯ ಐಹಿಕ ಸುಖಾವಿರತೋ ಯತಿ ಸ್ಯಾತ್ ದಿಕ್ತಸ್ಯ ಜನ್ಮ ಕುಮತೆ ಪುರುಷಾಧಮಸ್ಯ ಅಂತೇಳಿ.
ನೋಡಿ, ಭಗವಂತ ನಮಗೆ ಎಂಥ ದುರ್ಲಭವಾಗಿರ್ತಕ್ಕಂಥ ಮನುಷ್ಯ ಜನ್ಮ ನಮಗೆ ಕೊಟ್ಟಾನ. ಇದು ಬಹಳ ದುರ್ಲಭವಾಗಿರ್ತಕ್ಕಂಥದ್ದು ಮನುಷ್ಯ ಜನ್ಮ ಬರುವುದು. ಅದ್ರೊಳಗ ಸದಸದ್ ವಿವೇಕ, ಯಾವುದು ಆತ್ಮ ಯಾವುದು ಅನಾತ್ಮ, ಯಾವುದು ಸತ್ಯ ಯಾವುದು ಮಿಥ್ಯ, ಯಾವುದು ಧರ್ಮ ಯಾವುದು ಅಧರ್ಮ, ಯಾವುದು ಪುಣ್ಯ ಯಾವುದು ಪಾಪ, ಇದನ್ನ ವಿಚಾರ ಮಾಡುವಂತ ಶಕ್ತಿ ಕೇವಲ ಮನುಷ್ಯನಿಗೆ ಮಾತ್ರ. ಇನ್ನು ಉಳಿದ ಯಾವುದೇ ಪ್ರಾಣಿಗಳಾಗಲಿ ಪಶು ಪಕ್ಷಿಗಳಾಗಲಿ ಅವು ಕೂಡ ಆತ್ಮ ವಿಚಾರ ಮಾಡೋಣ ಅಂತ ಹೇಳಿ ಏ ಮಠಕ್ಕೆ ಹೋಗಿ ನಡ್ರಿ ಅಂತ ಏನಾರ ಬಂದಾವನ್ರಿ ಪ್ರಾಣಿಗಳು ಪಶು ಪಕ್ಷಿಗಳು? ಯಾಕಂದ್ರೆ ಆ ವಿವೇಕ ಅನ್ನುವಂಥದ್ದಿಲ್ಲ ಪಶು ಪಕ್ಷಾದಿಗಳಿಗೆ. ಆ ವಿವೇಕ ಆ ಜ್ಞಾನವನ್ನು ಭಗವಂತ ಕೊಟ್ಟಿಲ್ಲ. ಅದಕ್ಕ ಲಬ್ಧ್ವಾ ಸುದುರ್ಲಭತರಂ ನರಜನ್ಮ ಜಂತು ತತ್ರಾಪಿ ಪೌರುಷಮತ ಸದಸದ್ವೇಕಂ ಸಂಪ್ರಾಪ್ಯ ಐಹಿಕ ಸುಖಾವಿರತೋ ಯತಿ ಸ್ಯಾತ್. ಇಷ್ಟೆಲ್ಲ ಭಗವಂತ ನಮಗ ಸದಸದ್ ವಿವೇಕವನ್ನ ಕೊಟ್ಟಾನ. ಅದರಲ್ಲಿ ನಾವು ಶ್ರೇಷ್ಠ ಮನುಷ್ಯ ಜನ್ಮದಲ್ಲಿನೂ ಬಂದಿದ್ದೀವಿ. ಇಷ್ಟೆಲ್ಲ ಇದ್ರೂ ಕೂಡ ನಾವು ಗುರುಗಳನ್ನು ಮರೆತು ಶಾಸ್ತ್ರಗಳನ್ನು ಮರೆತು ನಾನು ಯಾರದೀನಿ ಅನ್ನುವಂಥದ್ದು ತಿಳ್ಕೊಳ್ಳಾರ್ದ ಬರೇ ಸಂಸಾರದ ವಿಷಯಗಳಲ್ಲಿಯೇ ನಾವು ಆಸಕ್ತರಾಗಿ ಬಿಟ್ಟೀವಿ ಅಂತಂದ್ರೆ ದಿಕ್ತಸ್ವ ಜನ್ಮ ಕುಮತೆ ಪುರುಷಾಧಮಸ್ಯ. ನೋಡಿ, ಬೈತ ನಮ್ಮ ಆಚಾರ್ಯ ಬೈದ್ ಹೇಳ್ತಾ ಇದ್ದಾರೆ, ಇಂತಹ ಅಧಮ ಪುರುಷನ ಜನ್ಮಕ್ಕೆ ಧಿಕ್ಕಾರ ಅಂತ ಹೇಳ್ಬಿಟ್ರು. ಬರೇ ಸಂಸಾರದ ಭೋಗದಲ್ಲಿ ನಾವು ಆಸಕ್ತರಾಗಿ ಬರೇ ವ್ಯವಹಾರದಲ್ಲಿ ಭೋಗಗಳನ್ನ ಪಡೆಯೋದ್ರಲ್ಲಿ ಗಳಿಸೋದ್ರಲ್ಲಿ ಇಡೀ ನಮ್ಮ ಆಯುಷ್ಯ ಅದ್ರಾಗ ಕಳೆದು ಹೋಯಿತು ಅಂತಂದ್ರೆ ಆಚಾರ್ಯರವ್ರಿಗೆ ಧಿಕ್ಕಾರ ಹಾಕ್ತಾ ಇದ್ದಾರೆ, ಅವನ ಜನ್ಮಕ್ಕೆ ಧಿಕ್ಕಾರ ಇರಲಿ ಅಂತ. ಯಾಕಂದ್ರೆ ಈ ಜನ್ಮ ಭಗವಂತ ನಮಗ್ ಕೊಟ್ಟಾನ ಅಂತ ಕೂಡಲೇ ನಾವು ಸದ್ಗುರು ಸನ್ನಿಧಾನಕ್ಕೆ ಬರ್ಬೇಕು. ಈ ಮನುಷ್ಯ ಜನ್ಮದ ಸಫಲತೆಯನ್ನು ನಾವು ಮಾಡ್ಕೊಳ್ಬೇಕಾಗಿತ್ತು ಅಂತಂದ್ರೆ ನಾನು ಯಾರದೀನಿ ಅನ್ನುವಂತ ವಿಶೇಷವಾದ ಜ್ಞಾನವನ್ನ ಗುರುಗಳಿಂದ ನಾವು ಅರ್ಥಕೊಂಡಾಗ ಮಾತ್ರ ಈ ಮನುಷ್ಯ ಜನ್ಮದ ಸಾರ್ಥಕತೆ ಎನ್ನುವಂತದ್ದಾಗ್ತದೆ. ಭೂತೇಶು ಭೂತೇಶು ವಿಚಿತ್ಯ ಧೀರ, ಪ್ರತಿಯೊಂದು ಜೀವರಾಶಿಗಳಲ್ಲಿ ಭಗವಂತ ವ್ಯಾಪಿಸಿಕೊಂಡಿದ್ದಾನೆ. ಚತುರ್ಮುಖೇಂದ್ರ ದೇಹೇಶು ಮನುಷ್ಯಾಶ್ವಗವಾದಿಷು ಚೈತನ್ಯಮೇಕಂ ಬ್ರಹ್ಮಾತ ಪ್ರಜ್ಞಾನಂ ಬ್ರಹ್ಮಮಯ್ಯಪಿ ಅಂತೇಳಿ ಪಂಚದಶಿಕಾರ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಭಗವಂತ ಅವನು ಹೇಗೆ ವ್ಯಾಪಕನಾಗಿದ್ದಾನೆ ಅಂತಂದ್ರೆ ಚತುರ್ಮುಖ ಬ್ರಹ್ಮನನ್ನೇ ಮೊದಲು ಮಾಡಿಕೊಂಡು ಇಂದ್ರ ಆಗಿರಬಹುದು, ದೇವತೆಗಳಾಗಿರಬಹುದು, ಮನುಷ್ಯರಾಗಿರಬಹುದು, ಒಂದು ಆಕಳಾಗಿರಬಹುದು, ಮನುಷ್ಯಾಶ್ವ ಗವಾದಿಷು ಎಲ್ಲರಲ್ಲಿರ್ತಕ್ಕಂಥ ಚೇತನ ಒಂದೇ ಅದು.
ಆ ಶುದ್ಧ ಚೇತನ ಏನದಲ್ಲ, ಎಲ್ಲಾ ಜೀವರಾಶಿಗಳಲ್ಲಿ ಇರುವಂತ ಆ ಚೈತನ್ಯ, ಆ ಪರಬ್ರಹ್ಮ ಆತ್ಮ ಅಂತ ಏನ್ ಕರಿತೀವಲ್ಲ, ಅದು ಒಂದೇ ಅದ, ಅದುವೇ ನಾವಾಗಿದ್ದೀವಿ ಅಂತ. ಆ ಚೈತನ್ಯವೇ ನಾವಾಗಿದ್ದೇ ಹೊರತು ಈ ಜಡವಾದ ದೇಹಾದಿಗಳು ನಾವಲ್ಲ. ಇದನ್ನು ತಿಳ್ಕೊಂಡಿರ್ತಾರೆ. ನಾವು ಚೇತನ ಸ್ವರೂಪದ, ನಾವು ಹುಟ್ಟಿಲ್ಲ, ನಮ್ಗೆ ಸಾವಿಲ್ಲ. ಹುಟ್ಟೋದು ಸಾಯುವುದು ದೇಹ. ಈ ಸಾಯುವ ಹುಟ್ಟುವ ದೇಹದ ಮೇಲೆ ಇದೇ ನಾನು ಅಂತ ಇದ್ರ ಮೇಲೆ ಅಭಿಮಾನ ಮಾಡ್ಕೊಂಡೇವಿ, ಇದ್ರ ಮೇಲೆ ಮೋಹ ಮಾಡಿಕೊಂಡು ಇಷ್ಟು ದುಃಖಿತರಾಗಿದ್ದೀವಿ. ಇದ್ರ ಮ್ಯಾಲಿನ ಮೋಹವನ್ನು ನಾವು ಬಿಟ್ಟೇವಿ ಅಂತಂದ್ರೆ ಇದು ನಾನಲ್ಲ, ಇದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಶುದ್ಧ ಚೇತನ ಪರಮಾತ್ಮನೇ ನಾನದೀನಿ ಅನ್ನುವಂತ ಜ್ಞಾನ ಮಾಡ್ಕೊಂಡು ಬಿಟ್ರೆ ಆತ್ಮವಿತ್ ಶೋಕಂ ತರತಿ. ಯಾರು ಇಂಥ ಆತ್ಮನನ್ನು ಅರಿತಾ ಇದ್ದಾರೋ ಅವರು ಈ ಸಂಸಾರದ ಎಲ್ಲ ದುಃಖದಿಂದ ದೂರಾಗಿ ಶ್ರೇಷ್ಠವಾದ ಪರಮ ಮೋಕ್ಷವನ್ನು ಪಡೀತಾ ಇದ್ದಾರೆ ಅಂತೇಳಿ ಹೀಗೆ ನಮಗ ಉಪನಿಷತ್ತುಗಳಾಗಲಿ ಮಹಾತ್ಮರಾಗಲಿ ನಮಗ ಉಪದೇಶ ಮಾಡುವಂತವರಾಗಿದ್ದಾರೆ. ಅದಕ್ಕೆ ಭೂತೇಶು ಭೂತೇಶು ವಿಚಿತ್ಯ ಧೀರ ಪ್ರೇತ್ಯಾಸ್ಮ ಲೋಕಾದ ಅಮೃತ ಭವಂತಿ. ಅಸ್ಮಾತ್ ಲೋಕಾತ್ ಪ್ರೇತ್ಯ ಅಂದ್ರೆ ಈ ಶರೀರವನ್ನು ಬಿಟ್ಟ ಮೇಲೆ ಮುಕ್ತರಾಗ್ತದಂತ ಹಂಗ ಅರ್ಥ ಅಲ್ಲ. ನಾವು ಈ ಶರೀರದೊಳಗೆ ಇರುವಾಗಲೇ ಯಾವಾಗ ಗುರುಗಳು ತತ್ವಮಸಿ ಮಹಾವಾಕ್ಯವನ್ನು ಉಪದೇಶ ಮಾಡಿದ್ರೋ, ತ್ವಂ ಬ್ರಹ್ಮಾಸ್ಮಿ, ನೋಡಪ್ಪ ನೀ ಬ್ರಹ್ಮನೇ ಅದಿ, ನೀ ಪರಮಾತ್ಮನೇ ಅದಿ ಅಂತೇಳಿ ನಮಗೆ ಉಪದೇಶ ಮಾಡಿದಾಗ ಈ ನಮ್ಮ ದೇಹ, ನಮ್ಮ ಇಂದ್ರಿಯ, ಅಂತಃಕರಣದಲ್ಲಿರ್ತಕ್ಕಂಥ ಮೊದಲು ನಾನು ನಾನು ಅಂದ್ಕೊಂಡಿದ್ದೇವಲ್ಲ, ಇದೇ ನಾನು, ಇದೇ ನಂದು ಅಂತ ಹೇಳಿ ಅಹಂಕಾರ ಮಮಕಾರಗಳು ಯಾವಾಗ ಇವು ನಮ್ಮಿಂದ ಬಿಟ್ಟು ಹೋಗಿ ನಾನು ಕೇವಲ ಶುದ್ಧ ಪರಮಾತ್ಮನೇ ಅನ್ನುವಂತ ಜ್ಞಾನ ಯಾವಾಗ ಆಗ್ತದೆ, ನೀನಾಗಲೇ ಅಮೃತ ಅಂತ, ನೀನು ಅಮೃತ ಸ್ವರೂಪನೇ ಆಗ್ತಾ ಇದ್ದಿ ಅಂತೇಳಿ ಹೀಗೆ ಉಪನಿಷತ್ತನ್ನುವಂತಹದ್ದು ನಮಗೆ ಬಹಳ ಸುಂದರವಾಗಿ ಉಪದೇಶ ಅನ್ನುವಂತಹದ್ದನ್ನ ಮಾಡುವಂತಹದ್ದಾಗ್ಯದ. ಅಂಥ ತತ್ವವನ್ನು ತಿಳ್ಕೊಳ್ಳಿಕ್ಕೆ ಅದಕ್ಕೆ ಮನುಜ ಕುಲದ ಜನನದ ಲಾಭ ಆವುದು ಆರು ನಾನೆಂದು ತಿಳಿಯುವುದು ಅಂತ ಹೇಳಿದರು. ಮನುಷ್ಯರಾಗಿ ಹುಟ್ಟಿ ಬಂದ್ಮೇಲೆ ನಾವು ಏನು ಲಾಭ ಮಾಡ್ಕೊಳ್ಬೇಕು ಅಂತಂದ್ರೆ, ಹೊಲ ತಗೋ ಅಂತ ಹೇಳಿಲ್ಲ, ಮನೆ ಕಟ್ಟಂತ ಹೇಳಿಲ್ಲ, ಮದುವೆ ಮಾಡ್ಕೊಂಡು ಮಕ್ಕಳನ್ನ ಹಡಿ ಅಂತ ಹೇಳಿಲ್ಲ ಅವರು. ನೀ ಮೊದಲು ಮಾಡ್ತಕ್ಕಂಥದ್ದು ಯಾವುದು ಅಂದ್ರೆ, ಮೊದಲು ಗುರುಗಳಿಂದ ತತ್ವ ತಿಳ್ಕೊಂಡು ಮುಂದೆ ಏನಾರ ಮಾಡ, ಗುರುಗಳಿಂದ ಆತ್ಮಜ್ಞಾನ ಮಾಡ್ಕೊ ಮೊದಲು ನೀನು. ನಾ ಯಾಕೆ ಹುಟ್ಟಿ ಬಂದಿದ್ದೀನಿ, ಇಲ್ಲಿ ನಿಜವಾದ ಲಾಭ ಯಾವುದು, ಯಾವುದನ್ನ ನಾವು ಪಡ್ಕೊಳ್ಬೇಕಾಗ್ಯದ, ಈ ಸಂಸಾರ ದುಃಖ ಕಳ್ಕೊಳ್ಬೇಕಾಗ್ಯದ, ನಾವು ಹುಟ್ಟು ಸಾವು ಆಗ್ಲದಂಗೆ ಮಾಡ್ಕೋಬೇಕಾಗ್ಯದ. ಅದಕ್ಕಾಗಿ ಈ ಮನುಷ್ಯ ಜನ್ಮವನ್ನು ಭಗವಂತ ಕೊಟ್ಟಾನ. ಅದಕ್ಕ ಅದನ್ನ ನಾವೇ ತಿಳ್ಕೊಳಕ್ ಆಗಂಗಿಲ್ಲ, ಅದು ಗುರುವಿನ ತಕ್ಕ ಬರ್ಬೇಕು. ಗುರುಗಳೇ ಅದನ್ನ ತಿಳಿಸಿಕೊಡ್ತಾ ಇದ್ದಾರ. ಯಾಕ ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲಿದೆ ಮುಕ್ತಿ ಅಂತ ಹೇಳಿದಂತೆ ಸದ್ಗುರು ನಮ್ಮ ಮೇಲೆ ಕರುಣೆಯಿಂದ ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಜ್ಞಾನ ಬೋಧೆಯನ್ನ ಮಾಡುವಂಥವರಾಗಿದ್ದಾರೆ. ಅಂತ ಅಪ್ಪಾಜಿಯವರು ಮಹಾನ್ ಜ್ಞಾನಿಗಳು, ಸತ್ಪುರುಷರು, ಕರುಣಾಮೂರ್ತಿಗಳು. ನಮ್ಮ ಮೇಲೆ ಕೃಪಾ ಹರಿಸಿದ ಸಾಕು, ನಮ್ಮ ಬದು ಬಹುದುಃಖ ಅನ್ನುವಂಥದ್ದು ಕ್ಷಣಾರ್ಧದಲ್ಲಿ ಹರಿದು ಹೋಗ್ತದೆ. ಅವರ ಕೃಪೆಯನ್ನ ನಾವೆಲ್ಲರೂ ಪಡ್ಕೊಳ್ಳೋಣ, ಅವರ ಸೇವಾ ಮಾಡಿ ಅವರ ದರ್ಶನ ಭಾಗ್ಯವನ್ನು ಪಡೆದು ನಮ್ಮ ಜನ್ಮ ಸಾರ್ಥಕತೆಯನ್ನ ಮಾಡಿಕೊಳ್ಳೋಣ ಅಂತೇಳಿ ಹೇಳ್ತಾ ಈ ಎರಡು ನುಡಿಗಳನ್ನ ಅಪ್ಪಾಜಿಯವರ ಚರಣಕ್ಕೆ ಅರ್ಪಿಸ್ತಾ ಇದ್ದೇನೆ.